ಬರ್ಲಿ ಬರ್ಲಿ.
ಸರಿಯಾಗಿ ಒಂಬತ್ತು ಮೂವತ್ತಕ್ಕ ಬರ್ತೀನಿ ಅಂತ ಹೇಳಿದ ಗುಂಡೆ ಇನ್ನೂ ಯಾಕೆ ಬಂದಿಲ್ಲ? ಬರ್ಲಿ, ಇಲ್ಲೇ ನಿಂತಾನಲ್ಲ ಈ ಕಳ್ಳೋಟ ನಮಗ. ಲೇ ಮಾಗುಂಡ, ಇಲ್ಲಿ ಯಾವ ಹುಡುಗಿ ಹೋತಾನ ಲೇ ಅಪ್ಪ?
ಈ ಮಗ ಬಂದನಂದ್ರ ಬರೇ ಹುಡುಗಿಯರ ಚಿಂತನೋ ಯಪ್ಪ. ಹೌದಲೇ ಗುಂಡ, ಇನ್ನೇ ಈಗ ಒಂದು ಇಳಕಲ್ ಸೀರೆ ಉಟ್ಕೊಂಡು ಹೋಗ್ತೋಡಪ್ಪ ಗುಂಡ.
ಆಕಿ ವಯಸ್ಸು
ಅಲ್ಲ ಮಗನ, ಯಾರು ನಾಲ್ಕು ಅದಕ್ಕಿತ್ತೋಡಪ್ಪ.
ಲೇ ಎಂಟು ವರ್ಷಕ್ಕಿಂತ ತಗೊಂಡೇನ ಆಕಿ ಮುಕುಳಿ ತೊಳಿಲ್ಲ ಲೇ, ಅದಕ್ಕಿಂತ ಸ್ವಲ್ಪ ದೊಡ್ಡ ಹೋಲ್ಲ ಹೇಳಲೇ ಅಪ್ಪ.
ಮುಕುಳಿ ರತ್ತೊಳಿ ಮಾರಿ ರತ್ತೊಳಿ, ಆಕಿನಕಿಂತ ದೊಡ್ಡ ಅಂದ್ರ ಎಂಬತ್ತರ ನಾಲ್ಕದಕ್ಕೆ ಹೋದಳು ಗುಂಡ.
ಲೇ ಕ್ವಾಣದ ಮುಂದೆ ಕಿನ್ನೂರಿ ಬಾರಿಸ್ದಂಗಾತು ನನ್ನ ಬಾಳೆ. ಲೇ ಅಪ್ಪ, ಎಂಬತ್ತು ವರ್ಷದ ಮುದುಕಿನ್ ತಗೊಂಡೇನೆ, ಇಲ್ಲಿಗೆ ಹಚ್ಕೊಲ್ಯ ಇಲ್ಲಿಗೆ ಹಚ್ಕೊಲ್ಯ. ಲೇ ಇಲ್ಲಿ ಗುಂಡಿ ಹೋದನು ಆಟ್ ಹೇಳು.
ಅಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲ, ಹೆಂಗ ಬಾರಪ್ಪ ಮಗನ ದಾರಿಗೆ. ಆ ನಿಂದಿ ಅಂತೇಳಿ ನಿಂದಿ ಏನಿತ್ತಪ್ಪ ಗುಂಡ ಕೆಲಸ.
ಲೇ ಪಾಪ, ಅವೆಲ್ಲ ಅಕ್ಕಿನ ನನ್ನ ಪರ್ಸನಲ್ ಇರ್ತಾವು, ನೀ ಕೇಳಬಾರ್ದಪ್ಪ ಹಂಗಲ್ಲ.
ಓಹೋ, ಪರ್ಸನಲ್ ಅಂದ್ರ ನಮ್ಮ ಊರಾಗ ಕಬ್ಬಿನ ಪಡಕ್ ಹೋಗೋದ ಇಲ್ಲ ಮಿಸ್ಕಲ್ಲ ಕಿಸ್ಕಲ್ಲ ಮಾಡದ? ಪರ್ಸನಲ್ ಅಂದ್ರೆ ಯಾವಪ್ಪ ಮಗನ?
ಲೇ ನಾ ಕಬ್ಬಿನ ಪಡದಾಗರೆ ಹೋಗ್ಲಿ ಅದರೇ ಹೋಗ್ಲಿ, ಅದು ಅಕ್ಕಿನ ನನ್ನ ಹಿತಗತಿ ಮಾತು ಇರ್ತಾವ ಮಗನ, ಅದನ್ನ ತಗೊಂಡ್ ನೀ ಏನ್ ಮಾಡ್ತಿ?
ಯಪ್ಪೋ, ಹಿತ್ಗತ್ತಿ ಮಾತಂದ್ರ ನಾವು ಊರ್ದಂಗ ಯಪ್ಪ ನನಗ.
ಲೇ ಕಾಲ ಕೊಟ್ಟು ಬಿಡ್ಲಿ, ಹೊಡ್ಕೊಂಡ್ಬಿಡ್ತೀನಿ ಅವನು ಅವನು.
ಏ ಬ್ಯಾಡ, ನಾವೇ ಇಬ್ರು ಹೊಡ್ಕೊಂಡ್ರೆ ಏನೈತಿ? ಹಂಗ ಹೊಡ್ಕೊಂಡ್ರೆ ಬೇಡ. ಇಬ್ರು ಜೋಡಿಲೆ ಕೂಡಿ ಜಾತ್ರೆ ಮಾಡಿ, ಇಬ್ಬರು ಕೂಡಿ ಲಕಂ ಜಾತ್ರೆ ಮಾಡಿ, ಇಬ್ಬರು ಕೂಡಿ ನಾವು ಐಸರು ಪಕ್ಷ ಅನ್ನುವ, ಇಬ್ಬರು ಕೂಡಿ ನಾವು ಜಾತ್ರೆ ಮಾಡೋಣ, ಇಬ್ಬರು ಕೂಡಿ ನಾವು ಜಾತ್ರೆ ಮಾಡೋಣ, ಇಬ್ಬರು ಕೂಡಿ ಜಾತ್ರೆ ಮಾಡಿ ಜಾತ್ರೆ ಒಳಗ ಜಾತ್ರೆ ಹೊಡ್ಕಿ ಐಸುನ ಎತ್ಕೊಂಡು ನಾವು ಊರಿಗೆ ಹೋಗೋಣ, ಊರಿಗೆ ಹೋಗಿ ನಾವು ತಿಂಡಿ ತಿನ್ನೋಣ, ಊರಿಗೆ ಹೋಗಿ ನಾವು ತಿಂಡಿ ತಿನ್ನೋಣ. ಹಿತಗತಿ ಮಾತಂದ್ರ ಎಂತಾವ್ಲೇ ಗುಂಡ.
ಲೇ ಯಪ್ಪ, ನೀ ಯಾವ್ಲೇ ಒಂದು ಕಲ್ಲಡತ ಬಡ್ಕೊಂಡ್ ಸತ್ತವಕ್ಕಿನ ಹೊಳ್ಳೆ ಮಳಿ ಅದ ಏನ?
ಯಾಕಲೇ ಸಾಯುವಂತ ಅಂತದೇನಾಗೈತಿ ನಿನಗ?
ಮತ್ತೇನ್ ಮಾಡಂತೀರಿ ನಮಗ? ಇಲ್ಲಿ ಯಾವ್ದಾರ ಹುಡುಗಿ ಹೋದನು ಅಂದ್ರೆ ಎಂಟು ವರ್ಷಕ್ಕೆ ಹೋದ್ಲು ಅಂತಿ, ಅದಕ್ಕಿಂತ ಸ್ವಲ್ಪ ದೊಡ್ಡಕ್ಕೆ ಹೋದನು ಅಂದ್ರೆ ಎಂಬತ್ತು ವರ್ಷಕ್ಕೆ ಹೋದ್ಲು ಅಂತಿ. ಲೇ ಯಪ್ಪ, ಮತ್ತೆ ಅಂತ ತಗೊಂಡ್ ನಾ ಏನ್ ಮಾಡಿಲಿ?
ಹಂಗಾದ್ರ ಗುಂಡ, ನಾ ಒಂದು ಕೆಲಸ ಹೇಳ್ತೀನಿ, ನೀ ಮಾಡ್ಲಿ.
ಏನು ಮಾಡ್ಲಿ ಹೇಳಲ್ಲ ಯಪ್ಪ ಮಗನ ಹೇಳ.
ಒಂದು ಮೊಳ ಹಗ್ಗ ಕೊಡ್ತೀನಿ, ಮುಂದ ಕಾಣೋ ಬಸ್ ಗಿಡಕ್ಕೆ ಹೋಗಿ ಉರ್ಲ್ ಹಾಕೊಂಡು ಸತ್ ಬಿಡ.
ಲೇ ನಾ ಸತ್ ನಿನಗೇನು ಬರುತ್ತಲೇ ಯಪ್ಪ ಲಾಭ?
ಲೇ, ಲಾಭ ಇಲ್ಲರ ಕೆಲಸ ಮಾಡವಲ್ಲ ಈ ಬಂಡ ಮಾಗುಂಡ. ಲೇ ಗುಂಡ, ನೀ ಸತ್ಯಂದ್ರ ಆ ಗುಂಡಿ ಮನಸ್ಸು ಕೆಡಿಸಿ ಹೆಂಗೋ ಮನವೊಲಿಸಿ ತನಸಿ ಗಿಮಿಸಿ ಹಂಗೋ ಹಿಂಗೋ ಮಾಡಿ ಆಕಿನ್ನ ಕಟ್ಕೋಬೇಕಂತ ಮಾಡಿಲ್ಲೇ.
ಬಂದನ ಮಗನ. ಆ ಆ ಮಗನ ನಿಂದು ಆ ಗುಂಡಿ ಮ್ಯಾಗ ಮನಸ್ಸೈತಂದಂಗಾತು.
ಲೇ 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 ಗುಂಡ, ಅದರಾಗ ಎಂತ ವಯಸ್ಸಿನ್ಯಾಗ ಎಂತ ಮಾತು ಕೇಳ್ತಿಲ್ಲಿ ಯಪ್ಪ. ಉಪ್ಪು ಹುಳಿ ಖಾರ ತಿಂದ ಜಲಮ, ಮನಸ್ಸಿರ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕಾಗಿತ್ಲಿ? ಏನ್ ಮಾಡಿತ್ತು? ಮನಸ್ಸಿದ್ರ ಏನ್ ಮಾಡುದು? ಆ ಹೂ ಮಾರು ಗುಂಡಿ ನೋಡಿದ್ರು ಹಂಗ ಆಕತಿ. ಆ ನಮ್ಮ ಶೆಟ್ಟಿ ಲಕ್ಕ ಬುತ್ತನೆ ಅಂತ ಶಾರೋಮನ್ ನೋಡಿದ್ರು ಹಂಗ ಆಕತ್ತು ಯಪ್ಪ.
ಆಗ್ಲಾರ್ದ ಏನ್ ಮಾಡತ್ತಲೇ ಮಗನ ಎಷ್ಟು ವರ್ಷದ ಮೇಲೆ ಇದ್ರ?
ಯಪ್ಪೋ ಬಂಡ ನನ್ನ ಮಗನ, ಹೊಡಿಬಾರ್ದ ಹೊಡೆದ್ರೆ ಎಮ್ಮಿ ಸಿಗತೈತಿ ಅಲ್ಲೇ ಹೊಡೆದನ ಅಂದಂಗ. ಆ ಗುಂಡಿ ನೋಡಿದ್ರ ಒಂದು ನಮ್ಮನಿ ಕರೆಂಟ್ ಶಾಕ್ ಹೊಡೆದಂಗತಿ.
ಖರೀದಿ ಮಗನ.
ಯಪ್ಪ, ಇವ ಇಂಗ್ಲೆಂಡಿಂದ ತಪ್ಪಿಸ್ಕೊಂಡ್
ಲೇ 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 ಯಪ್ಪ, ತಡ್ಕ ತಡ್ಕಲೆ, ಬಾಳ್ ಹಿಚ್ಕೋಬೇಡ. ಬಾಳ್ ಹಿಚ್ಕೊಂಡು ಬಳ್ಳ ಮಂಡ ಮಾಡ್ಕೊಂಡು ಕುಂತಿ
ಬಾಳ ಮಂಡ ಆದ್ರೆ ಏನಾಗಿತ್ತು ಬಿಡಿದೆ ಗುಂಡ.
ಮಗನ. ನಾಳೆ ಯಾ ಮದ್ವೆಯಾಗೂ ಬರಲ್ಲ, ಮುಂಜಾಗೂ ಬರುದಿಲ್ಲ. ನಾಯಿಗತೆ ಬಂದು ನಾಯಿಗತೆನ ಕುಂತ ಹಾಳ ಮುಳ ತಿಂದು ಹೋಗಿ ಬಿಡುದು. ಅದು ಇರ್ಲಿ, ಇಲ್ಲಿ ಯಾವದ ಹುಡುಗಿ ಬರಾಕತ್ತೈತಿ, ಆಕಿ ಗುಂಡಿ ಅಂತನ ಕಾಣಿಸ್ತೈತಿ ನೋಡೋಣ ಬಾಯಿ ಕಡೆ.
ಹಾ
ಏ ಅಲ್ಲಿ ಬರ್ತಾಳ ನೋಡಲಿ.
ಯಾರೋ ಕಾಣದೂರು, ಯಾರೋ ದೇವರು, ತಗಲಾಕೊಂಡೆ ನಾನು, ತಗಲಾಕೊಂಡೆ ನಾನು, ಬೀದಿ ಬಸ್ಸು ಹೊಟ್ಟೆಯ ಕೈಲಿ ತಗಲಾಕೊಂಡೆ, ತಗಲಾಕೊಂಡೆ ನಾನು, ತಗಲಾಕೊಂಡೆ ನಾನು, ಬೀದಿ ಬಸ್ಸು ಹೊಟ್ಟೆಯ ಕೈಲಿ ತಗಲಾಕೊಂಡೆ.
ಸಾಕ. ನನ್ನ ನಿನ್ನ ಪ್ರೇಮ ಗೀತೆ, ನನ್ನ ನಿನ್ನ ಪ್ರೇಮ ಗೀತೆ ಹಾಡು ಪ್ರತಿ ಕ್ಷಣವೂ ಒಂದೇ. देखा है ये बचपन अनजाना, तेरी मेरी जाना तेरा मेरा नाता, ನನ್ನ ನಿನ್ನ ಪ್ರೇಮ ಗೀತೆ, ನನ್ನ ನಿನ್ನ ಪ್ರೇಮ ಗೀತೆ, ಹಾಡು ಪ್ರತಿ ಕ್ಷಣವೂ ಒಂದೇ. ಬಾಳ ಹಾಡಕತ್ರ ಹಿಂದ ಮೆಟ್ಟ ಮೆಟ್ಟ ಹೊಡ್ತಾರ ನಮ್ಮನ್ನ.
ಏನ್ ನನಗೆ ಹೊಸ ಮೆಟ್ಟ ಮೆಟ್ಟ ಹೊಡ್ಸ್ಕೊಳ್ಳೋದು
ಯಪ್ಪೋ ನೀನು ತಿಂಡಿ ಪಿಗರ್
ದಿನ ಅದ ಇವತ್ತು ಅದನ್ನ ಮಾಡ್ಸಕ್ಯಾ?
ದಿನಾ ಓಡಿಸ್ಕೊಂಡು ಓಡಿಸ್ಕೊಂಡು ರೂಢಿ ಆಗ್ಬಿಡತ್ ನನಗ. ಗುಂಡ ಮಲ್ಗೊಂಡ ಇಬ್ರು ಕೂಡ್ ನಿಂತಿರಲ್ಲ, ಎದಕ್ ನಿಂತಿರಿ?
ಇಲ್ಲೋ ಯಪ್ಪ, ಏನ್ ಮಾಡುದು ನೀನು ನೋಡಿ ಮಿಕ್ಕೇತಿ. ಸ್ವಿಟ್ಜರ್ಲ್ಯಾಂಡ್, ಥೈಲ್ಯಾಂಡ್, ಮಂಗಳೂರಕ್ಕೆ ಹೋಗಾಕ ನಿಂತೇರ ಗುಂಡೆ.
ಹ್ಮ್ ಯಾಕ ಊರು ಬಿಟ್ಟು ಹೋಗುವಂತ ರೋಗ ನಿಮಗೇನು ಬಂದೈತೆ?
ಈ ಈ ಊರಾಗ ಹೊಟ್ಟೆ ತುಂಬವಲ್ದು, ಅದಕ್ಕ ಬ್ಯಾರೆ ಊರಿಗೆ ಹೊಂಟೇವಿ.
ಅಂದ್ರೆ ಏನ ಅಷ್ಟು ದೊಡ್ಡದೈತೆ ನೀನು ಹೊಟ್ಟಿ?
ಈ ಊರಾಗ ನಂಬಿ ಸಿಕ್ಕುತ್ತಿ ಕೊಯ್ಯೋ ಜನನ ಬಾಳದಾರೋ ಯಪ್ಪ, ಅದಕ್ಕ.
ಹ್ಮ್ ನಿಮಗೆ ಯಾರು ಮೋಸ ಮಾಡಿರಲ್ಲ?
ಏ ಮತ್ತಾರಂತೀಯಲ್ಲ ನೀನೇ.
ಹೌದು ನೀನಾ?
ನಾನ ಇಲ್ಲ, ನಾ ಏನ್ ಮೋಸ ಮಾಡ್ಬಿಟ್ಟೆ ನಿಮಗ?
ಹ್ಞೂ, ಸರಿಯಾಗಿ ಹತ್ತು ಗಂಟೆಗೆ ಭಾಮಗುಂಡ ಅಂತ ಹೇಳಿದ ಆಕಿ ಇನ್ನೂ ಬಂದಿಲ್ಲ, ಅದಕ್ಕ.
ಹ್ಮ್
ನನಗ್ ನೋಡಿದ್ರ ಒಂಬತ್ತು ಮೂವತ್ತಕ್ಕ ಬಾ ಅಂತೇಳಿ ನಮ್ಮಿಬ್ಬರಿಗೂ ಜಗಳ ಹಚ್ಚಿ ಮೋಸ ನೋಡ್ಬೇಕಂತ ಮಾಡಿ ನೀನ.
ಮೂಳ್ಗೋಳ ಹಳೆ ಮೂಳ್ಗೋಳ, ನಿಮ್ಮಿಬ್ರಿಗೂ ನಾ ಬಾ ಅಂದಿದ್ದು ಜಗಳ ಹಚ್ಚಕ್ಕಲ್ಲ.
ಮತ್ತೆ
ಇವತ್ತ ಕಾರ್ತಿಕ್ ಶನಿವಾರ
ಹ್ಞೂ.
ಹಾ,
ಅಂದ್ರೆ ಇವತ್ ನನ್ನ ಹುಟ್ಟಿದ್ದಬ್ಬ ಐತಿ.
ಓ Happy birthday.
Oh my God!
ನಿಮ್ಮಿಬ್ಬರಿಗೂ ಬೇರೆ ಕೊಡಕ್ ಕರ್ದಿನ ಸರ್ಕಾರಿ.
ಹೌದಾ? ನಾವು ಬ್ಯಾರೆನ ತಿಳ್ಕೊಂಡಿದ್ದೇವೆ.
Happy birthday to to, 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 happy birthday to to to.
Happy birthday three three.
ಇರ್ಲಿ ಇರ್ಲಿ, ನಿಂದ ಹೆಚ್ಚ ನಡಿ.
ಹ್ಯಾಪಿ ಬರ್ತ್ಡೇ ಇವತ್ತ second birthday.
ತಮ್ಮ ನಂದ
Happy birthday to you, happy birthday to you.
ಜೀವನದಾಗ ನಾನು ಬರ್ತಡೆ ಮಾಡ್ಕೊಳಂಗಿಲ್ಲ ಅಂದಿರ್ತೇವೆ.
Once again, many more happy returns Saturday, Aisu.
Thank you
Cake ಕೊಡು ಸಾಕು ತಿನ್ನು.
You are most welcome.
thank you.
Oh, ಬ್ಯಾಡ ಬಾಳ ತಿಂದ್ರ ದನಿ
ತೊ ಪೇಡೆ ತಿಂದು ಹೊರತಾರ ಹಾಳಾಗಿ.
ಯವ್ವ ಕರೆ ಕರೆನ ತಂದ ಸುಮೀರ್
ಹೋಗ್ತಾವ.
ಹಾ, ನಿಮಗೂ ಬೇಕಾ?
ತಿಂತೇವಿ.
ಜೀವನದಾಗ ಯಾವ ಹುಡುಗಿನೂ ಏನ್ ಪೇಡೆ ಕೊಡ್ಲೆ ನೀನು ಕೊಟ್ಟು.
ಏ ಅಣ್ಣಾಗೊಂದು ಕೊಡು, ಹುಸ್ಸು ಹುಸ್ಸು ಮಾಡಕತ್ತ ನೀನು.
ಏ ತೋಲೆ, ಯಾರಿಗ್ ಬೇಕು? ಪೇಡೆ ಬಿಡಿ ಯಾರು ತಗೋರಿ.
ಹೊರಗೆಟ್ಟೆ ನೀ ಪೇಡೆ ತಿನ್ನು.
ಏ ಏ ಬ್ಯಾಡ ಬ್ಯಾಡ ಬೇಡ, ನಮ್ಮ ಮಾಸ್ತರ್ ಕುಂತಾನ, ಕೊಡ್ತಾನ, ಕೊಟ್ಬಿಡು.
ಒಣಗ್ಯಾವಲೇ ಮುರಿಯವಲ್ಲು ಮುರಿಯವಲ್ಲು.
ಕಾಲ್ ಬಂದ್ ಚಚ್ಚಿ ಮುರಿತಾವ.
ಏ ಅಶ್ವತ್ಥ, ನಾಳೆ ನಾಟಕ ಇಟ್ಟು ನೀ ಮೌನ್ ಎಂತ ಇಟ್ಟು ಸೊಳೆ ಮಗನ. ಏ ಅವ್ನು ಅವನ ಮನ್ಯಾಗ ಹೋಗಿ ಮಕ್ಕ. ಏ ನಾಳೆಗೆ ಅವನ ಸೌಂದರ್ಯ ಜೊತೆ ನಾಟಕ ಡ್ಯಾನ್ಸ್ ಮಾಡವ. ಆ ತಿಂಡಿನೇ ಮಾಡ್ತಾನ ಅವನು.
ನಮ್ಮ ಅಕ್ಕ ಪೇಡೆ ಚಂದ ಅನ್ಬೇಕಂತ ನಡೆಯಂಗಿಲ್ಲ.
ಏ ಏ ಮೆತ್ತನ ಕೊಡಪ್ಪ. ಏ ಆಯ್ತು, ಈಗ ನಮ್ ಶಿವ ಅದಾನ, ಅವನು ಮತ್ತೆ ಮಗ ಮುಕ್ಕೊಂಡ.
ಮನ್ಯಾಗ ಬಂದ್ ಮುಕ್ಕೋಣ ನಾಳೆಗೆ. ಐಶ್ವರ್ಯ ಜೊತೆ ಡಾಕ್ಟರ್ ಹೊಡಿತಾರ ನಾಳೆಗೆ.
ಮತ್ ನಾ ಸೌಂದರ್ಯ ನಾ ಯಾರು?
ಏ ಇಲ್ಲ, ಹಂಗ ಗಡ್ಬಡ್ದಾಗ ಕತ್ತಲ್ದಾಗ ಹಂಗೇನ ಗುಸುಕ್ ಮಾಡಿ ಗುಸುಕ್ ಹಂಗ ಹೆಂಗ್
ಅಯ್ಯೋ, ಬಿಸು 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 ಬಾಬಾ.
ಹ್ಯಾಂಗ?
ಏ, ನಿನ್ನ ಬಾ ಬಾ ಬಾ.
ಓ ಮೈ ಗಾಡ್.
ಅಯ್ಯೋ, I can't believe this ಬಾ.
ಓ
It's really ವಾ.
ಏ ಏ ಏ ಏನಿದು ಆಸ್ ಬುಸ್ ಆಸ್ ಬುಸ್ ಬುಸ್ವಾ
ನೋಡು.
ನಾ ಆರಾಮದಿ ಅಂತ ಹೇಳಕತ್ತಿದ್ವ.
ಏ ಲೇ ಗುಂಡ, ಲೇ ಗುಂಡ, ಗುಂಡ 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 ಎಂದಿರ್ಲಿ. ಈಗ ಮೆಟ್ಟ ಮೆಟ್ಲೆ ಬಾಯಾಗಟ್ಟ ನಿನಗ ತೆಗಿಯಾಕತ್ತಾರ. ಬೇಡ ನೋಡು ಗುಂಡಿ, ನಿನ್ನ ಬರ್ತಡಕ್ಕೆ ನೋ ಸಿಹಿ ಕೊಟ್ಟು ಬಾಯಿ ಸಿಹಿ ಮಾಡಿದಿ.
ಹಾ ಹಾ
ಅದ ಗುಂಗನ್ಯಾಗ ಈ ಮಹಾಗುಂಡ ಗುಂಡನ ಮನಸ್ಸು ಮಾಡಕ್ ಒಂದು ಹಾಡ ನನ್ನ ಚಿನ್ನ.
ನಾನು ಅದನ್ನ ಅಂತೀನಿ ನೋಡ ಗುಂಡಿ.
ಕೇಳ ಹೋಗ್ಕಂದ್ರ
ಗುಂಡಿ ಪೇಡೆ ತಿನ್ಸಿದಿಲ್ಲ, ಬಾ ಹಿಂದ ನೀರ್ ಕುಡಿನಂತ.
ಹಾ
ಹ್ಮ್ ಎಬ್ಸಿದಲ್ಲ ಬರ್ತೀನಪ್ಪ.
ನಡಿ ಹಂಗ ಮತ್ತೆ ಕಡೆ ನಡಿಯಪ್ಪ.